ಅತೀತವಾಗಿ ಎಲ್ಲ ನಮ್ಮ ರಾಜಕಾರಣಿಗಳು ಮತ್ತು ಎಲ್ಲ ಸಮಾಜದವರು ವೇದಿಕೆಯನ್ನ ರೈತರ ಪರವಾಗಿ ಇರುವಂತಹ ಸಂಕಷ್ಟದವನ್ನ ಅರಿತು ಇವತ್ತು ಎಲ್ಲರೂ ಒಂದಾಗಿ ಇವತ್ತು ಏನು ಈ ಹೋರಾಟವನ್ನ ರೈತರಿಗಾಗಿ ಮಾಡ್ತಾ ಇರುವಂಥದ್ದು. ಈ ಹೋರಾಟಕ್ಕೆ ಇವತ್ತು ನಮ್ಮೆಲ್ಲರಿಗೂ ಕೂಡ ಒಂದು ಆನೆ ಬಲ ಬಂದಂತ ಆಗಿದೆ. ಈ ಆನೆ ಬಲಕ್ಕೆ ಇವತ್ತು ಶಕ್ತಿಯನ್ನ ನೀಡಲಿಕ್ಕೆ ನಮ್ಮಲ್ಲಿ ಈ ವೇದಿಕೆಗೆ ಆಗಮಿಸಿ ನಮಗೆ ಮಾರ್ಗದರ್ಶನವನ್ನ ಮಾಡಲಿಕ್ಕೆ ಮತ್ತು ಬೆಂಬಲವನ್ನ ಸೂಚಿಸಲಿಕ್ಕೆ ಬಂದಂತ ಪರಮಪೂಜ್ಯರಾದಂಥ ನಮ್ಮ ಶ್ರೀನಿವಾಸ ಸರಡಗಿ ಮತ್ತು ತಾಜ್ ಸುಲ್ತಾನ್ಪುರ್ ಪರಮಪೂಜ್ಯರಾದಂಥ ರೇವಣಸಿದ್ಧ ಮಹಾಸ್ವಾಮೀಜಿಗಳ ಚರಣಕ್ಕೆ ಈ ಸಂದರ್ಭದಲ್ಲಿ ನಮಸ್ಕರಿಸಿ, ಈ ಒಂದು ಹೋರಾಟಕ್ಕೆ ಹಿರಿಯರಾದಂಥ ರೈತ ಪರರ ಸಂಘಟನೆಗಳಿಗೆ ಯಾವತ್ತೂ ಕೂಡ ರೈತರ ಧ್ವನಿಯಾಗಿ ಜಿಲ್ಲೆಯಲ್ಲಿ ಸೇವೆ ಮಾಡ್ತಾ ಇರುವಂಥ ದಯಾನಂದ್ ಪಾಟೀಲ್ ಅಣ್ಣವರೇ, ಮುಳಿಗಾಂವ್ ಸರ್ ಅವರೇ, ನಮ್ಮ ಅಂಬಾರಾಯ್ ಕಾಕ ಬೆಳಕೋಟಿ ಅವರೇ, ಮಂಜು ನಾಲ್ವರ್ಕರ್ ಅವರೇ, ಅನಿಲ್ ಕುಮಾರ್ ಡಾಂಗೆ ಸರ್ ಅವರೇ, ನಮ್ಮ ನಿರಂತರವಾಗಿ ನಮ್ಮ ನಮ್ಮ ಹಿರಿಯರಾದಂಥ ಮುಲ್ಲಾ ಸರ್ ಅವರೇ, ನಮ್ಮ ಗುರುಗಳಾಗಿರುವಂಥ ನಾಗಲಿಂಗಯ್ಯ ಮಠಪತಿ ಸರ್ ಅವರೇ, ಎಲ್ಲ ನಮ್ಮ ಸೇರಿರುವಂಥ ತಾಯಂದ್ರೆ, ಶರಣಬಸಪ್ಪ ಅಣ್ಣವರೇ, ವಾಮಶೆಟ್ಟಿ ಕಾಕ ಅವರೇ, ಅನೇಕ ಜನ ಇಲ್ಲಿ ನಮ್ಮ ಶೋಭಾ ಅಕ್ಕವ್ರೆ, ಅನೇಕ ಜನ ಎಲ್ಲರ ಒಂದು ಚಿರಪರಿಚಿತರಿದ್ದಾರೆ. ಆದರೆ ಎಲ್ಲರ ಹೆಸರನ್ನ ಇವತ್ತು ತಗೊಂಡಿಲ್ಲ ಅಂತ ಹೇಳಿ ಯಾರು ಕೂಡ ಅನ್ಯತಾ ಭಾವಿಸ್ಬೇಡಿ. ನಮ್ಮ ಮುಳೆಗಾಂವ್ ಸರ್ ಅವರು ಈ ರೀತಿಯಾದಂಥ ಹೋರಾಟಕ್ಕೆ ಎಲ್ಲ ಸಮಾಜದವರು, ಉದ್ಯಮೆದಾರರು ಪಕ್ಷಾತೀತವಾಗಿ ಇವತ್ತು ಇದಕ್ಕೆ ಬೆಂಬಲವನ್ನ ಸೂಚಿಸಿ ಇವತ್ತು ಏನು ಈ ಹೋರಾಟ ನಡೀತಾ ಇದೆ. ನಾನು ಕೂಡ ಈ ಹೋರಾಟದ ಸಮಿತಿಗೆ, ಈ ಹೋರಾಟಕ್ಕೆ ನಾನು ಬಂದಿರುವಂಥದ್ದು ಒಬ್ಬ ಮಾಜಿ ಶಾಸಕ ಅಥವಾ ರಾಜಕಾರಣಿ ಅಂತ ಅನ್ನೋಕ್ಕಿಂತ ಹೆಚ್ಚಾಗಿ ನಾನು ಕೂಡ ಒಬ್ಬ ರೈತನ ಮಗ ಅಂತ ಅನ್ನೋದನ್ನ ಅರಿತು ಇವತ್ತು ಈ ಹೋರಾಟಕ್ಕೆ ಬಂದಿರುವಂಥದ್ದು. ನಾವು ರಾಜಕಾರಣಿ ಆಗಿರ್ಬೋದು, ಉದ್ಯಮೆದಾರರಾಗಿರ್ಬೋದು, ಶಿಕ್ಷಣ ಪಡ್ಕೊಂಡು ಅಧಿಕಾರದಲ್ಲಿ ಸರ್ಕಾರಿ ಸೇವೆಯನ್ನ ಮಾಡ್ತಾ ಇರ್ಬೋದು. ಆದ್ರೆ ನಮ್ಮ ಮೂಲ ಏನು ಅಂತಂದ್ರೆ ನಾವೆಲ್ಲರೂ ಕೂಡ ಯಾವುದಾದ್ರೂ ಹಿಂದಿನ ಕಾಲದಲ್ಲಿ ರೈತರಾಗಿ ನಮ್ಮ ಹಿರಿಯರು ಇರುವಂತದ್ದು ಅಂತ ಅನ್ನೋದನ್ನ ನಾವು ಯಾರೂ ಕೂಡ ಅದನ್ನ ಮರೀಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಹೇಳ್ಬೇಕಾಗತ್ತೆ. ನಮ್ಮ ಸಿದ್ದಾಜಿ ಪಾಟೀಲ್ ಅಣ್ಣವ್ರು ಬಂದಿದ್ದಾರೆ, ಮಂಜು ರೆಡ್ಡಿ ಅವರು ಬಂದಿದ್ದಾರೆ, ಹೀರಾ ಅಣ್ಣವ್ರು ಬಂದಿದ್ದಾರೆ.